ಎಲ್ರಿಗೂ ಶರಣು ಶರಣಾರ್ಥಿಗಳು. ನಾನು ನಿಮ್ಮಯ ಪ್ರೀತಿಯ ಲಕ್ಷ್ಮೀ ಕುಬರ ಸಿದ್ಧಾರೂಢ ಅವರಳ್ಳಿ. ವಿಶೇಷ ಏನಪ್ಪ ಅಂತಂತಂದ್ರೆ, ಈ ದಸರಾ ಹಬ್ಬದೊಳಗೆ ತಾಯಿ ಜಗನ್ಮಾತೆ ಸ್ಮರಣೆ ಒಳಗದೀವಿ. ನಾವು ತಾಯಿ ಜಗನ್ಮಾತೆಯ ದೇವಿ ಮಾಲೆಯನ್ನು ಹಾಕಿದ್ದೀವಿ. ಆ ತಾಯಿಯ ಒಂದು ಸೇವೆ ಒಳಗೆ ಇವತ್ತು ಟೈಮ್ ಎಷ್ಟಾಗಿತ್ತಪ್ಪ ಅಂತಂದ್ರೆ, 11 ಆಗಿ 12 ನಿಮಿಷ ರಾತ್ರಿ. ನಾವೆಲ್ಲ ಈ ನವರಾತ್ರಿ ಒಳಗೆ ತಾಯಿಯ ಒಂದು ಸ್ಮರಣೆಯನ್ನು ಮಾಡ್ತಾ ಇರ್ತೀವಿ. ಆ ಸ್ಮರಣೆ ಹೆಂಗಪ್ಪ ಅಂತಂತಂದ್ರೆ, ಬಹಳಷ್ಟು ತಾಯಿಯ ಒಂದು ಆರಾಧನೆ ಒಳಗೆ, ಏಕಾಂತೊಳಗೆ, ಆ ತಾಯಿಯ ಒಂದು ಧ್ಯಾನದೊಳಗೆ ಇರ್ತೀವಿ. ದೇವಿ ಮಾಲವನ್ನು ಹಾಕಿದ್ದೀವಿ. ಹಾಗಾಗಿ ಇಲ್ಲಿ ಯಂಕಂಚಿ ಒಳಗೆ ನಮ್ಮ ತಂದೆ ಬಳಗದವ್ರು ಭಾಳಷ್ಟು ಚಂದ ಬೆಳಗಿನ ಜಾವದೊಳಗೆ, ಸಾಯಂಕಾಲದೊಳಗೆ ಸತ್ಸಂಗದ ಭಜನೆಯನ್ನು ಮಾಡ್ತಿರ್ತಾರೆ ಇಲ್ಲಿ ವಿಠ್ಠಲ ರುಕ್ಮಿಣಿ ದೇವಿದು. ಅದನ್ನು ನೋಡಿ ನಮ್ಗೆ ಬಹಳ ಖುಷಿಯಾಗಿ ನಾವು ಒಟ್ಟಾರೆ ಇದು ಕಾಲ್ಪೆಟ್ಟಿಗೆ ಒಟ್ಟ ಬಾರಿಸಿಲ್ಲ. ಇಲ್ಲಿ ತೋರ್ಸೋಣ ಪೆಟ್ಟಿಗೆ, ಕಾಲ್ಪೆಟ್ಟಿಗೆ ಒಟ್ಟ ನಾವು ಬಾರಿಸಿಲ್ಲ. ಒಳ್ಳೆ ಹಾರ್ಮೋನಿಯಂ ಐತಿದು. ನಾವೆಲ್ಲ ಅವು ಸಣ್ಣ ಸುಟ್ಕೇಸ್ ಪೆಟ್ಟಿಗೆ ಕೈಲಿ ಬಾತಿ ಹಾಕಿ ಮಾಡಿ ಹಾಡ್ತಿರ್ತೀವಿ. ಇವರೆಲ್ಲ ತಂದೆ ಬಳಗದವ್ರು ಕಾಕಿದ್ರು ಬಲಗಾಲ ಮತ್ತು ಎಡಗಾಲ ಒಂದು ಮುಂದಕ್ಕೆ ಒಂದು ಹಿಂದಕ್ಕೆ ಒಂದು ಮುಂದಕ್ಕೆ ಮಾಡಿ ಹಾಕ್ತಿರ್ತಾರೆ ಅವ್ರು. ಹಾಕಿ ಬಾರಿಸಿ ಏನೋ ಒಂಥರ ಅದು ಒಂದು ಕೇಳೋದೇ ಒಂದು ನೋಡೋದು ಒಂದು ಏನೋ ದೊಡ್ಡ ಸಂತೋಷ. ಅಂಥದ್ದನ್ನು ನಾವು ಒಟ್ಟ ಬಾರಿಸಿಲ್ಲ. ಫಸ್ಟ್ ಟೈಮ್ ನಾನು ನುಡ್ಸಕತ್ತೀನಿ, ಅದೇನೋ ಭಾಳ ಸಂತೋಷ ಆಗೈತಿ. ಹಾಗಾಗಿ ಆ ತಂದೆ ಹಿರಿಯರೊಳಗೆ ನಾವು ಸಣ್ಣ ಮಕ್ಕಳಾಗಿ ಏನೋ ಒಂದು ಹಾಡ್ತಾ ಇದ್ದೀನಿ. ಸಂಗೀತ ಎಲ್ಲರೂ ಆಲಿಸ್ರಿ. ವಿಶೇಷ ಏನಪ್ಪ ಅಂತಂದ್ರೆ, ತಾಯಿಯ ಗೀತೆಯನ್ನು ಹಾಡ್ತಾ ಇದ್ದಾರೆ, ಅನುಬಾರದೆನೆಂದೇ ಅಂಬಾ ನಿನಗ ಅಂತೇಳಿ. ಯಾಕಂತಂದ್ರೆ ಆ ತಾಯಿ ಈ ಜಗತ್ತಿನ ಸೃಷ್ಟಿ ಮಾಡಲು ತಾಯಿ ಅದಲ್ಲ, ಆ ತಾಯಿಯ ಸೇವೆ ಎಷ್ಟು ಮಾಡೋದು ಕಡಿಮೆ ಐತಿ. ಹಾಗಾಗಿ ತಾಯಿ ಜಗನ್ಮಾತೆ ದೇವಿಗಿಂತ ದೊಡ್ಡವರು ಯಾರಿಗೆ ಈ ಜಗತ್ತೊಳಗೆ ಎಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಅಧಿಕಾರ ಕೊಟ್ಟು ಜಗತ್ತನ್ನು ಪಾಲಿಸುವಂತ ತಾಯಿ ಹೇಳ ಅಂತ ತಾಯಿನೇ ದೊಡ್ಡಕ್ಕೆದಳ. ಆ ತಾಯಿ ಮಕ್ಕಳು ನಾವೆಲ್ಲ ಆ ತಾಯಿ ಸ್ಮರಣೆ, ತಾಯಿಯ ನಾಮ, ತಾಯಿಯ ಒಂದು ಧ್ಯಾನ, ತಾಯಿಯ ಒಂದು ಸೇವೆ ಪೂಜೆ ದಿನನಿತ್ಯದೊಳಗೆ ತಾಯಿಯ ಒಂದು ದೇವಿಯ ಚರಿತ್ರೆ ಪಾರಾಯಣ ಮಾಡ್ಕೋತು ತಾಯಿ ಒಳಗೆ ತಾಯಿ ಪಾದದೊಳಗೆ ನಾವೆಲ್ಲರೂ ಸೇವೆ ಮಾಡುವಂಥ ಮಾತನ್ನು ಹೇಳ್ತಾ, ಯಾಕಪ್ಪ ಅಂತಂದ್ರೆ ಆ ದೊಡ್ಡ ಅದು ಜಗನ್ಮಾತ ಅಂಬಾ ಭವಾನಿ, ಸವದತ್ತಿ ಗುಡ್ಡದ ಎಲ್ಲಮ್ಮ ತಾಯಿ, ಗುಡ್ಡಾಪುರ ದಾನಮ್ಮ ದೇವಿ, ಕೊಲ್ಲಾಪುರ ಮಹಾಲಕ್ಷ್ಮಿ ತಾಯಿ, ಕತ್ತರಿಗೆ ಭಾಗ್ಯವಂತಿ, ಅಖಿಲ ನಾಮದ ಶಕ್ತಿ ಅದು ಬಹಳ ದೊಡ್ಡದೈತದೆ. ಯಾಕಂತಂದ್ರೆ ಅದ್ರೊಳಗೆ ತಾಯಿ ಒಂದು ಧ್ಯಾನದೊಳಗೆ ಹೋದಾಗ ಅದು ತಾಯಿ ಒಂದು ಜ್ಞಾನ ಕೊಡ್ತಾಳೆ. ಅದು ಭಾಳ ದೊಡ್ಡದೈತಿ, ಹೇಳಿದ್ರೆ ಅದು ಮುಗಿಯಂಗಿಲ್ಲ. ಅದು ಆಳವಾಗಿ ಹೋದಂಗೆ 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 ಆ ತಾಯಿ ಒಂದು ಶಕ್ತಿ, ಒಂದು ಆಶೀರ್ವಾದ ಭಾಳ ಸಾಕ್ಷಾತ್ಕಾರ ಆಗುತ್ತೆ ತಾಯಿದು. ಹಾಗಾಗಿ ಆ ತಾಯಿ ಮಕ್ಕಳು ನಾವು ನೀವೆಲ್ಲ ತಾಯಿ ಒಂದು ಹಾಡನ್ನು ಅನುಬಾರ್ದೇನಂಬ ನಿನಗೆ ಹಾಡ್ತೀನದು ಸ್ವಲ್ಪ ಎಲ್ಲರೂ ಕೇಳ್ರಿ. ಎಲ್ಲ ತಾಯಿ ಜಗನ್ಮಾತೆಯ ಒಂದು ಸಂಗೀತ ಸೇವೆ ಒಳಗೆ ನಾವು ಈಗ ಹಾಡ್ತೀವಿ, ಕೇಳ್ರಿ, ಎಲ್ಲರೂ ಆಶೀರ್ವಾದ ಮಾಡಿರಿ. ಫಸ್ಟ್ ಟೈಮ್ ನೋಡಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರ. ಕೇಳ್ರಿ.
ಅನುಬಾರದೆ ನಂದನೆ ಅಂಬಾ ನಿನಗ, ಅನುಬಾರದೆ ನಂದೆ ಅನುಚಿತವಾದ ಮಾತು, ಅನುಬಾರದೆ ನಂದೆ ಅನುಚಿತವಾದ ಮಾತು, ಅಸುರರ ಕೊಂದಂತ ಹೆಸರಾದಂಬ ನಿನಗ. ಅನುಬಾರದೆ ನಂದನೆ ಅಂಬಾ ನಿನಗ, ಅನುಬಾರದೆ ನಂದನೆ ಅಂಬಾ ನಿನಗ, ಅನುಬಾರದೆ ನಂದನೆ ಅಂಬಾ ನಿನಗ, ಅನುಬಾರದೆ ನಂದನೆ. ಅನುಬಾರದೆ ನಂದೆ ಅನುಚಿತವಾದ ಮಾತು, ಅನುಬಾರದೆ ನಂದೆ ಅನುಚಿತವಾದ ಮಾತು, ಅಸುರರ ಕೊಂದಂತ, ಅಸುರರ ಕೊಂದಂತ ಹೆಸರಾದಂಬ ನಿನಗ. ಅನುಬಾರದೆ ನಂದನೆ ಅಂಬಾ ನಿನಗ, ಅನುಬಾರದೆ ನಂದನೆ. ದುಷ್ಟರಿಗೆ ದುರ್ಗಿಯಾದೆ, ನಿಷ್ಠರಿಗೆ ನಿಜ ಪದವಿ. ದುಷ್ಟರಿಗೆ ದುರ್ಗಿಯಾದೆ, ನಿಷ್ಠರಿಗೆ ನಿಜ ಪದವಿ. ಅಷ್ಟ ಐಶ್ವರ್ಯವುಳ್ಳ ಸೃಷ್ಟಿಕರ್ತನ ರಾಣಿ ಸೀತಾದೇವಿಯಳೆಂದೇನೆ, ಕಾಸದಿ ಮಗನ ಶಿರ ಬೇಡಿದವಳೆಂದೇನೆ. ಅಷ್ಟೈಶ್ವರ್ಯ ವರಪಾದ ಕೊಡುವಂದೇನೆ ಅಂಬಾ ನಿನಗ. ಮರ್ತ್ಯಕ್ಕೆ ಬಂದು ಶ್ರೇಷ್ಠವಾದ ವರಗೈದು, ಮರ್ತ್ಯಕ್ಕೆ ಬಂದು ಶ್ರೇಷ್ಠವಾದ ವರಗೈದು, ಅನುಬಾರದೆ ನಂದೇನೆ ಅಂಬಾ ನಿನಗ, ಅನುಬಾರದೆ ನಂದೇನೆ ಶಾಂಭವಿ ನಿನಗ, ಅನುಬಾರದೆ ನಂದೇನೆ ಅಂಬಾ ನಿನಗ. ಅನುಬಾರದೆ ನಂದನೆ ಅಂಬಾ ನಿನಗ, ಅನುಬಾರದೆ ನಂದನೆ. ಯುದ್ಧದೊಳಗೆ ಕಾಡಿ ಸಿದ್ಧಾರೆ ವಣನಿಗೆ, ಯುದ್ಧದೊಳಗೆ ಕಾಡಿ ಸಿದ್ಧಾರೆ ಕದ್ದು ವಿಷವನ್ನು ಕುಡಿಸಿ, ಕದ್ದು ವಿಷವನ್ನು ಕುಡಿಸಿ, ಕದ್ದು ವಿಷವನ್ನು ಕುಡಿಸಿ ಜಿದ್ದಾಟಗಳನ್ನಾಡಿ ಯುದ್ಧದೊಳಗೆ ಕಾಡಿ ಸಿದ್ಧಾರೆ ವರ್ಣನಿಗೆ, ಯುದ್ಧದೊಳಗೆ ಕಾಡಿ ಸಿದ್ಧಾರೆ ವರ್ಣನಿಗೆ, ಜಿದ್ದಾಟಗಳ ನಾಡಿ, ಜಿದ್ದಾಟಗಳ ನಾಡಿ ಕದ್ದು ವಿಷವನ್ನು ಕುಡಿಸಿ ಗೆದ್ದ ಮಹಾದೇವಿಯಳೆಂದೆನೆ. ಅಲ್ಲದೆ ನಿನಗ ಸಿದ್ಧ ಪತ್ನಿಯರಂದೆನೆ, ಮಹಿಷಾಸುರನ ಮರ್ದಿನಿಯವಳಂದೆನೆ. ಶ್ರೀ ಮಹಾದೇವಿ ಭದ್ರಕಾಳಿ ಭಯಂಕರ ರೂಪಿಣಿಯು ನೀನು, ಭದ್ರಕಾಳಿ ಭಯಂಕರ ರೂಪಿಣಿಯು ನೀನು. ಅನುಬಾರದೆ ನಂದೇನೆ ಅಂಬಾ ನಿನಗ, ಅನುಬಾರದೆ ನಂದೇನೆ ಶಾಂಭವಿ ನಿನಗ, ಅನುಬಾರದೆ ನಂದೇನೆ ಅಂಬಾ ನಿನಗ, ಅನುಬಾರದೆ ನಂದೇನೆ. ಅಂಬುಜವದನೆಯ ಸಾಂಬನ ಅರ್ಧಾಂಗಿ, ಅಂಬುಜವದನೆಯ ಸಾಂಬನ ಅರ್ಧಾಂಗಿ, ಶುಂಭನಿ ಶುಂಭರನ, ಶುಂಭನಿ ಶುಂಭರನ ಗಾಂಭೀರ್ಯಗಳಿಗೊಲಿದ ಅಂಬಾದೇವಿಯಳೆಂದೆನೆ. ಗದ್ದರಗಿಯ ಬಾಗಮ್ಮ ತಾಯಿಯಂದೆನೆ, ಗುಡ್ಡಾಪುರದ ದಾನಮ್ಮ ದೇವಿಯಂದೆನೆ, ಕೊಲ್ಲಾಪುರದ ಮಹಾಲಕ್ಷ್ಮಿ ತಾಯಿಯಂದೆನೆ. ಶ್ರೀ ಮಹಾಕಾಳಿ ದಾಸದಾಸಿ ಪಂದೆ ದೋಷ ಮಾನಸದಿಂದ, ದಾಸದಾಸಿ ಪಂದೆ ದೋಷ ಮಾನಸದಿಂದ, ಅನುಬಾರದೆ ನಂದೇನೆ ಅಂಬಾ ನಿನಗ, ಅನುಬಾರದೆ ನಂದೇನೆ ಶಾಂಭವಿ ನಿನಗ, ಅನುಬಾರದೆ ನಂದೇನೆ ಅಂಬಾ ನಿನಗ, ಅನುಬಾರದೆ ಅನುಬಾರದೆ ನಂದೆ ಅನುಚಿತವಾದ ಮಾತು, ಅನುಬಾರದೆ ನಂದೆ ಅನುಚಿತವಾದ ಮಾತು, ಅಸುರರ ಕೊಂದಂತ, ಅಸುರರ ತುಳಿದಂತ ಹೆಸರಾದಂಬ ನಿನಗ, ಅನುಬಾರದೆ ನಂದೇನೆ ಅಂಬಾ ನಿನಗ, ಅನುಬಾರದೆ ನಂದೇನೆ.
ಅನುಬಾರದೆನೆಂದೇ ಅನುಚಿತವಾದ ಮಾತು ಅನುಬಾರದೆನೆಂದೇ ಅಂಬಾ ಅಂಬಾ ಭವಾನಿ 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 ಅಂಬಾ ಭವಾನಿ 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 ಅಂಬಾ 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 ಅಂಬಾ. ಅನುಬಾರದೆನೆಂದೆನೇ ಅಂಬದಿ ನಿನಗ, ಅನುಬಾರದೆನೆಂದೆನೇ ಅಂಬಾ ನಿನಗ, ಅನುಬಾರದೆನೆಂದೆನೇ ಅಂಬಾ ನಿನಗ, ಅನುಬಾರದೆನೆಂದೆನೇ.